B B M P ವಿಭಜನೆಗೆ ಸಂಬಂಧಪಟ್ಟಂಗೆ ಕೂಡ ಈಗ ಕುಮಾರಸ್ವಾಮಿ ಅವರು ಬೆಂಗಳೂರು ಕೆಂಪೇಗೌಡರ ಹೆಸರು ನಾಶ ಮಾಡಕ್ ಹೊರಟಿದ್ದಾರೆ. B B M P.
ನೋಡಿ, ಕುಮಾರಸ್ವಾಮಿ ಬರೀ ರಾಜಕಾರಣ, ಬರೀ ರಾಜಕಾರಣ. ಕುಮಾರಸ್ವಾಮಿ ಏನು ಮಾಡಿದ್ದಾರೆ ಅವ್ರ ಕಾಲದಲ್ಲಿ? ಎಸ್, ನಾನು ಬಿ ಬಿ ಎಂ ಪಿ ಎಷ್ಟು, ಈಗ ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಇದ್ದೆ ಎಸ್ ಎಂ ಕೃಷ್ಣ ಗೌರ್ಮೆಂಟಲ್ಲಿ. ಹೆಬ್ಬಾಳವರೆಗೂ ಮಾತ್ರ ಕಾರ್ಪೊರೇಷನ್ ಇತ್ತು. ರಾಜರಾಜೇಶ್ವರಿ ನಗರ ಎಂಟ್ರೆನ್ಸ್ ಇದೆಯಲ್ಲ, ಅಲ್ಲಿವರೆಗೂ ಮಾತ್ರ ಕಾರ್ಪೊರೇಷನ್ ಇತ್ತು. ಈ ಕಡೆ ಬನಶಂಕರಿವರೆಗೂ ಕಾರ್ಪೊರೇಷನ್ ಇತ್ತು. ಈ ಕಡೆ K R Puram C M C ಇತ್ತು. ತಿರ್ಗಾ ನೆಕ್ಸ್ಟ್ ಹತ್ತು ವರ್ಷ ಯಾಕೆ ಸೇರಿಸಿದವರು ಅವ್ರ ಗೌರ್ಮೆಂಟ್ ಬಂದಮೇಲೆ ಬ್ಯಾಂಗ್ಳೂರು ಎಕ್ಸ್ಟೆಂಡ್ ಆಗ್ತಾ ಇದೆ. ಎಲೆಕ್ಟ್ರಾನಿಕ್ ಸಿಟಿ ಫುಲ್ಲು. ನೀವು ಎಲೆಕ್ಟ್ರಾನಿಕ್ ಸಿಟಿ ಒಳಗಡೆ ಹೋಗಿದ್ದೀರಾ ನೀವು? ಅದೇ ಒಂದು ದೊಡ್ಡ ಬ್ಯಾಂಗ್ಳೂರು ಆಗ್ಬಿಟ್ಟಿದೆ. ಅಲ್ಲಿ ರೆವಿನ್ಯೂ ಏನಾಗಬೇಕು, ಪ್ಲಾನಿಂಗ್ ಏನಾಗಬೇಕು? ಸೊ ಬ್ಯಾಂಗ್ಳೂರ್ನ ಒಂದು ಹೊಸ ಮುಂದಕ್ಕೆ ನೀವೇ ಹೇಳ್ತಾ ಇದ್ದೀರಲ್ಲ, ಇದು ಬರೀ ಬೆಂಗಳೂರು, ನಾವು ಸದಾಶಿವನಗರ ವಿಧಾನಸೌಧ ಸುತ್ತಮುತ್ತ ಇರೋದಲ್ಲ ಬೆಂಗಳೂರು. ಬೆಂಗಳೂರು ವಿಪರೀತ ಬೆಳೆದ್ಬಿಟ್ಟಿದೆ. ಅವರೇ ಒಂದು, ನಾನು ಮಾರ್ಚಲ್ಲಿ ಒಂದು ಕಾನೂನು ಮಾಡಿಬಿಟ್ಟಿದ್ದಾರೆ. ಮಾರ್ಚಲ್ಲಿ ಒಂದು ಒಂದು ಇದನ್ನು ಮಾಡಿಬಿಟ್ಟಿದ್ದಾರೆ, ಒಂದು ನೋಟಿಫಿಕೇಶನ್ ಮಾಡಿಬಿಟ್ಟಿದ್ದಾರೆ. ತೊಂಬತ್ತು ಮೀಟರ್ ರೋಡ್ ಆಗಬೇಕು ಅಂತ ಹೇಳಿ ಒಂದು ಮಾಡಿಬಿಟ್ಟಿದ್ದಾರೆ ಮಾರ್ಚಲ್ಲಿ. ಯಾರಿಗೋಸ್ಕರ ಮಾಡಿದ್ರು ಗೊತ್ತಿಲ್ಲ ನನಗೆ. ಎಲ್ಲಿ
Two I R R sir. I R R.
I R R ಅಂತ ಮಾಡಿಬಿಟ್ಟಿದ್ದಾರೆ. ನಾನು ಪರ್ಸನಲ್ ಆಗಿ ನೋಡಿದ್ದೀನಿ. ಅದನ್ನು ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ, ಇಪ್ಪತ್ತೈದು ಸಾವಿರ ಕೋಟಿ ಬರೀ ಆ city ಒಳಗಡೆಕೇನೆ ಲ್ಯಾಂಡ್ ಅಕ್ವಿಷನ್ ಕೊಡಬೇಕು, ಬೇರೆದ್ದು ಬಿಡಿ.
Land nineteen kilometre sir.
ಹತ್ತೊಂಬತ್ತು ಕಿಲೋಮೀಟರ್ ಇಪ್ಪತ್ತೈದು ಸಾವಿರ ಎಲ್ಲಿ ಎಲ್ಲಿ ಹೊಡಿಲಿಕ್ಕೆ ಸಾಧ್ಯನೇ? ಎಲ್ಲಿದೆ ಬೆಂಗಳೂರಲ್ಲಿ ತೊಂಬತ್ತು ಮೀಟರ್ ರೋಡು? ತೊಂಬತ್ತು ಮೀಟರ್ ಇನ್ನೂರ ಎಪ್ಪತ್ತಡಿ. ಹಾಂ,
The existing road
ಎಲ್ಲ ಬಿಲ್ಡಿಂಗ್ಸ್ ಇದೆ. ನಾನು ಪರ್ಸನಲ್ ಆಗಿ ನಮ್ಮ ಆಫೀಸರ್ಸ್ ಕರ್ಕೊಂಡೋಗಿ, ನಮ್ಮ ಟೆಕ್ನಿಕಲ್ ಟೀಮ್ ಕರ್ಕೊಂಡೋಗಿ ವಿಸಿಟ್ ಮಾಡಿದ್ವಿ. ಅದು ಹೆಂಗೆ ಅವರು ಇದು ಮಾರ್ಚ್ ಇದು ಮಾರ್ಚಲ್ಲಿ ಅವರ ಗೌರ್ಮೆಂಟ್ ಹೋಗುವಂಥ ಸಂದರ್ಭದಲ್ಲಿ ಒಂದು ನೋಟಿಫಿಕೇಶನ್ ಮಾಡಿಬಿಟ್ಟಿದ್ದಾರೆ. ಪ್ಲಾನ್ಗಳೆಲ್ಲ ಸ್ಯಾಂಕ್ಷನ್ ಕೊಟ್ಬಿಟ್ಟಿದ್ದಾರೆ, ಬಿಲ್ಡಿಂಗ್ಗಳೆಲ್ಲ ಇದೆ. ಎಲ್ಲಿ ಇದರಲ್ಲಿ ವೈಟ್ ಫೀಲ್ಡ್ ಏರಿಯಲ್ಲಿ how you can do it?
Seegalli to.
ಎಲ್ಲ ಲೈಸೆನ್ಸ್ ಗೀಸೆನ್ಸ್ ಎಲ್ಲ ಬಿಲ್ಡಿಂಗ್ ಕಟ್ಟಿದ್ದಾರೆ, ಬಿಲ್ಡಿಂಗ್ ಕಟ್ಬಿಟ್ಟಿದ್ದಾರೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಾಂಪ್ಲೆಕ್ಸ್ಗಳೆಲ್ಲ ಬಂದಿದೆ. ಅವರೇನು ನೋಡಿದ್ರು, they have not personally visited. ಹಂಗೆ ಅವ್ರು ಟೀಕೆ ಮಾಡೋರು ಮಾಡಲಿ, ಅವ್ರು ಏನು ಮಾಡ್ತಾ ಇರ್ತಾರೆ ಅವ್ರದ್ದೆಲ್ಲ. ನಾನು ಅದನ್ನು ಬರೀ let me go in a progressive way.
ಕೆಂಪೇಗೌಡರ ಹೆಸರು ತಗೊಂಡು ಬಂದು ಏನಾದರೂ.
ನೋಡಪ್ಪ, ಅವರು ನಮ್ಮ ಬೆಂಗಳೂರು ಸೌತ್ಗೆ ಎಲ್ಲ ಟೀಮ್, ಎಲ್ಲ ಕಮಿಟಿಯವರು ಕೂಡ ರೆಕಮೆಂಡ್ ಮಾಡಿದ್ದಾರೆ, ಬೆಂಗಳೂರು ಸೌತ್ ಡಿಸ್ಟಿಕ್ ಆಗಬೇಕು ಅಂತ, ಒಳ್ಳೇದು ಇದು ಅಂತ, ಬೆಳಿಬೇಕು, ಈಚೆಗೆ ಹೋಗ್ಬೇಕು ಅಂತ.
ನನಗೆ ಯಾರು ಹೋಗಿ ಹೋಮ್ ಮಿನಿಸ್ಟರ್ ಹತ್ರ ಹೇಳಿ ಏನೋ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ಬಿಟ್ಟಂತೆ, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ಮು ಬ ಇದರಲ್ಲಿ ರಾಮನಗರ ಚನ್ನಪಟ್ಟಣದಲ್ಲಿ ಮಾಗಡಿಲಿ ಅಂತೇಳಿ ಕೊಟ್ಬಿಟ್ಟು ಅವರೇನೋ ಒಂದು ಟೆಕ್ನಿಕಲ್ ಆಗಿ it is not feasible ಅಂತ ಬರೆದಿದ್ದಾರೆ. ಅದಕ್ಕೆ I know ಹೌದಿಲ್ಲ, ಹೆಂಗೆ ಹೆಂಗೆ ಮಾಡಬೇಕು, ನಮ್ಮೂರ ಹೆಸರು ನಾವು ಇಟ್ಕೊಳ್ಳೋಕ್ಕೆ ನಾವೇನು ಮಾಡ್ಬೋದು ಅಂತ I know that. ಈಗ ನಾನು ಅದಕ್ಕೆ ಉತ್ತರ ಕೊಡೋಕ್ಕೆ ಸೊ ಕುಮಾರಸ್ವಾಮಿ ಮಾತಿಗೆ ನಾವು ಯಾವ ಕಿಮ್ಮತ್ತು ಬಿಡುವಂಥ ಅವಶ್ಯಕತೆ ಇಲ್ಲ.
ಸರ್, ಈಗ ವಡೇರಹಳ್ಳಿ ಡಿನೋಟಿಫಿಕೇಶನ್ ಸಂಬಂಧಪಟ್ಟ
ಅವರು ಮಾತಾಡ್ತಾರೆ, ಹೋಗ್ತಾರೆ. ಏನಾದ್ರು ಇದ್ರೆ ಅವ್ರ ಪಾರ್ಟಿಯವರು ಇದ್ದಾರೆ ಇಲ್ಲಿ, ಅವ್ರದ್ದು ಅಸೆಂಬ್ಲಿ ಇದೆ, ಅವರು ದೊಡ್ಡ ಜ್ಞಾನದ ಅನುಭವದ ಭಂಡಾರದಲ್ಲಿ ಅವರು ಚರ್ಚೆ ಮಾಡಲಿ.
ಸರ್, ಈಗ ವಡೇರಹಳ್ಳಿ denotification ಪ್ರಕರಣ ಸಂಬಂಧ sir
Sir, how you react to the statements made against you? The B J P com- criticizing your statement which you made in a program in Bengaluru. They're saying if D K Shivakumar doesn't develop Bengaluru roads, he can resign and go. These kind of statements attacked by B J P.
Okay, let they wait for my resignation. Let they wait for my resignation. Let us
Sir, Mohan Das Mohan Das Pai ಅವರು sir.
Time and again, sir, Mister Mohandas Pai attacking you, attacking B B M P, saying that the infrastructure is completely collapsed in Bengaluru and other things. The I T fraternity, these kind of statements made by them, how you
okay. I want Mister Mohandas Pai is a very senior man, we respect him. He's an elderly brother, he's a big man, intelligent man. He should also come to a political arena. He should also be a part of a political process. He should also be, he should win election, he should become a minister, he should become a parliament member. Then you will know what the difficulty is. Suggestions ಕೊಡೋದು ಭಾಳ ಜನ ಇದ್ದಾರೆ, ಸಲಹೆ ಕೊಡೋರು ಪಾಪ ಇರಲಿ, ಅವರೆಲ್ಲ ಮಾಡಲಿ, ಏನು ತೊಂದರೆ ಇಲ್ಲ.
taking Twitter, taking Twitter to attack you?
ಅವರು ಬೆಂಗಳೂರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಎಲೆಕ್ಷನ್ಗೂ ಬರಲಿ ಅವರೆಲ್ಲ, ಬಂದಾಗ ಅವ್ರಿಗೆ ಪ್ರೋಸೆಸ್ ಏನು ಅಂತ ಗೊತ್ತಾಗ್ತದೆ, ಸಿಸ್ಟಮ್ ಏನು ಅಂತ ಗೊತ್ತಾಗ್ತದೆ. ನಾನು ಐವತ್ತು ಅರವತ್ತು ಸಾವಿರ ಕೋಟಿ ರೂಪಾಯಿ ಈಗ ಬ್ಯಾಂಕ್ ಗ್ಯಾರಂಟಿ ಕೊಟ್ಟಿದ್ದಾರೆ ಕಾರ್ಪೊರೇಷನ್ಗೆ. ಯಾವಾಗ ಕೊಟ್ಟಿರೋ ಅರವತ್ತು ಸಾವಿರ ಕೋಟಿ?
Five years vision statement.
ಹಾಂ ಹಾಂ ಐದು ವರ್ಷಕ್ಕೆ ಕೊಟ್ಟು ಅವ್ರಿಗೆಲ್ಲ ಮಾಡ್ಬೇಕಾರೆ, ಸಿ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ನಮಗೆ ವಿರೋಧ ಇದ್ದೇ ಇರ್ತದೆ, ಟೀಕೆ ಇದ್ದೇ ಇರ್ತದೆ.
Five years vision I think.
ಅದ್ಯಾವುದೋ ಕಸ ಇನ್ನು ಕೋರ್ಟಲ್ಲಿ ನಮಗೆ ಆ ಕಸ ಇದನ್ನ ಮಾಡೋಕ್ಕೆ, ಟೆಂಡರ್ ಮಾಡೋಕ್ಕೆ ಬಿಟ್ಟಿಲ್ಲ. ಎಂಬತ್ತೆರಡು ಪರ್ಸೆಂಟ್ ಹಾಕಿದ್ದಾರೆ, ಏಯ್ಟಿ ಟೂ ಪರ್ಸೆಂಟ್ ಹಾಕಿದ್ದಾರೆ ಅಬೋ ಕಸ ಟೆಂಡ್ರಲ್ಲಿ ಏಯ್ಟಿ ಟೂ ಪರ್ಸೆಂಟ್ ಹಾಕಿದ್ದಾರೆ. ಸೊ ಕೋರ್ಟಲ್ಲಿದೆ, ಕೋರ್ಟಲ್ಲಿಂದ ನಮಗೆ ಅದನ್ನು ಅದ್ರ ಬಗ್ಗೆ ಪರ್ಮಿಷನ್ ಕೊಟ್ಟಿಲ್ಲ. ನಾನು ಅದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಇಲ್ಲ. ಕಾರ್ಟೆಲ್ ಒಂದೇ ಗ್ರೂಪಲ್ಲಿ ಕಾರ್ಟೆಲ್ ಮಾಡಿದ್ದಾರೆ. ಮಾಡೋಕ್ಕಿಂತ ಮುಂಚಿತವಾಗಿ ಕುಮಾರಸ್ವಾಮಿ ಹತ್ರಕ್ಕೆ ಹೋಗ್ಬಿಟ್ಟು ಅದೆಷ್ಟು ಹದಿನೈದು ಸಾವಿರ ಕೋಟಿ ಹೊಡೆದು ಬಿಟ್ಟಿದ್ದಾರೆ ಅಂತ ಅಂತ ಯಾರೋ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ.
ಅವ್ರು ಹೇಳಿದ್ರು, ಅವರೇ ಹೇಳಿದ್ರು ಹದಿನೈದು ಸಾವಿರ ಕೋಟಿ ಕಿಕ್ ಬ್ಯಾಕ್.
ಹಾಂ, ಹದಿನೈದು ಸಾವಿರ, ಹಾಂ, ಕಿಕ್ ಬ್ಯಾಕ್ ಹದಿನೈದು ಸಾವಿರ ಕೋಟಿ ಕಿಕ್ ಬ್ಯಾಕ್ ಅಂತ. ಯಾವ ಕಿಕ್ಕು ಬ್ಯಾಕು ಹಿಂದೆ ಎಲ್ಲಿ ಬೇಕು ಕಿಕ್, ಯಾರು ಕಿಕ್ ಹೊಡೆದಿದ್ರು, ಯಾವ ಬ್ಯಾಕ್ ಹೊಡೆದಿದ್ರು ಅಂತ. ಹಾಂ, ಕಿಕ್ ಬ್ಯಾಕ್ ಅದು ಯಾವನ ಕಿಕ್ ಬ್ಯಾಕ್ ಕೊಟ್ಟಿದ್ದ ಅಂತ ಹೇಳ್ಬೇಕಲ್ಲ. ಒಳ್ಳೆ ಸಿ ಬಿ ಐಗೆ ಕಿಕ್ ಬ್ಯಾಕ್ ಪಾಪ ಕುಮಾರಸ್ವಾಮಿಗೆ ಹಿಂದೆ ಕಸ ಹೊಡ್ತಿದ್ ರೂಢಿ ಇದೆ, ಲಾರಿ ಮಾಡಿಕೊಂಡಿದ್ರು ಅವರು. ಆಮೇಲೆ ಮೂರು ಲಾ ಮೂರು ಲಾರಿ ಮಾಡಿಕೊಂಡು ನಂಗೆ ನೆನಪಿದೆ, ಅವರು ಎಂ ಪಿ ಹಾಕಿನ ಮುಂಚಿತವಾಗಿ. ಕಿಕ್ ಬ್ಯಾಕ್ ಅಂತ, ಕಿಕ್ ಬ್ಯಾಕ್.
In the same Kumaraswamy case, the Supreme Court has gone against him and has said, uh, let the investigation happen. Quash ಮಾಡಿಲ್ಲ sir ನಿನ್ನೆ. How do you, in the corruption
And corruption case ಅಲ್ಲಿ sir.
ಏನ್ ರಾಜೀನಾಮೆಗೆ ಏನೋ ಒತ್ತಾಯ ಮಾಡ್ತೀರಾ sir?
case, how do you, how do you see this?
Kumaraswamy ರಾಜೀನಾಮೆ?
One second, one second.
ನಾನಲ್ಲ.
In a corruption
How do you see,
See, I am telling you,
case, sir,
in English, how do you see this?
see, as far as Kumaraswamy case, I have seen in the paper, I don't know the details of it.
it was a verdict by the Supreme Court.
It was some verdict by the Supreme Court. Let Mister Ashok and the B J P president react to it. Then the Congress party will react.
Sir, your own,
How? No, no, please, I am telling you, let they atta- let they react. What is their stand? What is it? It is their partners. Let they react first. Let they tell. We will tell our stand later. They, they are reacting to everything. They are reacted on uh, Mister Uh, Kumar Naik.
yeah.
They reacted on my statement. Is this they are not bound duty to react on it? Let they come out with their noble words from their uh, mouth. We will react to it.
Sir, your own M L A in Davangere, Shivaganga, said